ಅರಸೀಕೆರೆ ತಾಲೂಕು ಗಂಡಸಿ ಗ್ರಾಮದಲ್ಲಿ ಶ್ರೀ ಮಹಾತೋಬಾರ ಶ್ರೀ ಶಂಭುಲಿಂಗೇಶ್ವರ ಮಹಾ ಸನ್ನಿಧಾನ ಅವರ ವರ್ಷಾವಧಿಯ ಕಾರ್ತಿಕ ಮಾಸದ ವಿಶೇಷ ದೀಪೋತ್ಸವ ಕಾರ್ಯಕ್ರಮವನ್ನು ಶ್ರೀ ಸ್ವಾಮಿಯ ಮೂಲ ಸನ್ನಿಧಾನದಲ್ಲಿ ಆಚರಿಸಲಾಯಿತು. ಪವಿತ್ರ ಕಾರ್ತಿಕ ಮಾಸದ ಅಂಗವಾಗಿ ಮಹಿಳೆಯರು, ಮಕ್ಕಳು ಕುಟುಂಬ ಸಮೇತ ಆಗಮಿಸಿ ದೀಪ ಬೆಳಗುವ ಮೂಲಕ ಸಂಭ್ರಮಿಸಿದರು. ದೇವಸ್ಥಾನಗಳಲ್ಲಿ ದೀಪ ಬೆಳಗುವುದರಿಂದ ಸಮೃದ್ಧಿ, ಅದೃಷ್ಟ ಲಭಿಸುತ್ತದೆ. ಮಂಗಳಕರ ಶಕ್ತಿಗಳು ಧನಾತ್ಮಕ ಚೈತನ್ಯ ನೀಡಿ ಉತ್ತಮ ಬದುಕು ಕಂಡುಕೊಳ್ಳಲು ಸಹಕಾರಿಯಾಗುತ್ತದೆ. ಕಷ್ಟಗಳು ದೂರವಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಕಾರ್ಯಕ್ರಮವನ್ನು ಶ್ರೀ ಸ್ವಾಮಿಯ ಮೂಲ ಸನ್ನಿಧಾನದಲ್ಲಿ ಆಚರಿಸಲಾಯಿತು. ಸದ್ಭಕ್ತ ಮಹಾಶಯರು ಶ್ರೀ ಸನ್ನಿಧಾನ ಅವರ ಕೃಪಾ ಆಶೀರ್ವಾದವನ್ನು ಪಡೆದರು. ದೀಪೋತ್ಸವದ ನಂತರ ಎಲ್ಲಾ ಸದ್ಭಕ್ತ ಮಹಾಶರಿಗೆ ದಾಸೋಹದ ವ್ಯವಸ್ಥೆ ಮಾಡಲಾಗಿತ್ತು ಹಾಗೂ ಗಂಡಸಿ, ಬಸವಣ್ಣ ಸರ್ಕಲ್ ಮತ್ತು ಬಸ್ ಸ್ಟ್ಯಾಂಡಿನಿಂದ ಉಚಿತ ವಾಹನದ ಸೌಕರ್ಯವನ್ನು ಸಹ ಮಾಡಲಾಗಿತ್ತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ವಿರೂಪಾಕ್ಷಪ್ಪನವರು, ಗಂಡಸಿ ಸುತ್ತಮುತ್ತಲಿನ ಎಲ್ಲಾ ಗ್ರಾಮಸ್ಥರು ಪ್ರತಿ ಸೋಮವಾರ ಬಂದು ಪೂಜೆಯಲ್ಲಿ ಭಾಗಿಯಾಗಿ ಸ್ವಾಮಿಗೆ ಕಷ್ಟವನ್ನು ಅರ್ಪಿಸಿ ಸುಖವನ್ನು ಪಡೆಯುತ್ತಾರೆ. ಪ್ರತಿ ವರ್ಷವೂ ಕಾರ್ತಿಕ ಮಾಸದಲ್ಲಿ ದೀಪೋತ್ಸವ ಮತ್ತು ಅನ್ನದಾಸೋಹವನ್ನು ಏರ್ಪಡಿಸಲಾಗುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ವಿರೂಪಾಕ್ಷಪ್ಪ, ನಾಗಭೂಷಣ್, ಅರ್ಚಕರಾದ ಬಸವರಾಜು ಮತ್ತು ಭಕ್ತಾದಿಗಳು ಹಾಜರಿದ್ದರು.
ಅರಸೀಕೆರೆ ತಾಲೂಕು ಗಂಡಸಿ ಗ್ರಾಮದ ತೋಟದ ಮಧ್ಯಭಾಗದಲ್ಲಿರುವ ಮೂಲಸ್ಥಾನದ ಸ್ವಾಮಿ ಶ್ರೀ ಶಂಭುಲಿಂಗೇಶ್ವರ ಸ್ವಾಮಿ. ಇದು ಈ ಸ್ವಾಮಿ ಪ್ರತಿಯೊಬ್ಬರ ಕಷ್ಟಗಳನ್ನು ಒಡೆಯುವಂಥ ಸ್ವಾಮಿ. ಈ ಗಂಡಸಿ ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಈ ಸ್ವಾಮಿಗೆ ಪ್ರತಿ ಸೋಮವಾರ ಬಂದು ಪೂಜೆಯಲ್ಲಿ ಭಾಗಿಯಾಗಿ, ಎಲ್ಲ ಕಾರ್ಯದಲ್ಲಿ ಭಾಗಿಯಾಗಿ ಸ್ವಾಮಿಗೆ ಕಷ್ಟಗಳನ್ನು ಅರ್ಪಿಸಿ ಸುಖವನ್ನು ಪಡೀತಾರೆ. ಇದು ಒಂದು ಮೂಲಸ್ಥಾನದ ಶ್ರೀ ಶಂಭುಲಿಂಗೇಶ್ವರ ಸ್ವಾಮಿ ಪ್ರಸಿದ್ಧವಾಗಿದೆ. ಪ್ರತಿ ವರ್ಷದಂತೆ ಕಾರ್ತಿಕ ಮಾಸದಲ್ಲಿ ಈ ಸ್ವಾಮಿಗೆ ದೀಪೋತ್ಸವ, ಅನ್ನದಾನ, ಪ್ರತಿಯೊಂದು ವ್ಯವಸ್ಥೆಯನ್ನು ದೇವಸ್ಥಾನ ಸಮಿತಿಯವರು ಮಾಡಿರುತ್ತಾರೆ.
ಚಳಿಗಾಲ ಆರಂಭವಾಗತಕ್ಕಂಥ ಮಾಸ ಕಾರ್ತಿಕ ಮಾಸ ಇರ್ತದೆ. ಈ ಸಂದರ್ಭದಲ್ಲಿ ಶಿವನ ಆರಾಧನೆ ಶಿವನ ಆರಾಧನೆಗೆ ಪ್ರಾಶಸ್ತ್ಯವಾಗಿರ್ತಕ್ಕಂಥ ಒಂದು ಮಾಸ ಆಗಿರ್ತದೆ. ಯಾವ ರೀತಿ ಶ್ರಾವಣ ಇರ್ತದೋ ಅದೇ ರೀತಿ ಕಾರ್ತಿಕ ಮಾಸನೂ ಸಹ ಶಿವನ ಆರಾಧನೆಗೆ, ಅದರಲ್ಲೂ ದೀಪೋತ್ಸವದ ಮುಖಾಂತರ ಶಿವನನ್ನು ಆರಾಧನೆ ಮಾಡ್ತಕ್ಕಂಥದ್ದು ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಬಂದಿರತಕ್ಕಂಥ ಒಂದು ಆ, ಪ್ರಾಚೀನ ಒಂದು ಪ ಪರಂಪರೆಯಾಗಿದೆ. ಈ ಸಂದರ್ಭದಲ್ಲಿ ಶ್ರೀ ಸ್ವಾಮಿಯನ್ನ ಈಶ್ವರ ದೇವಾಲಯಗಳಲ್ಲಾಗಿರ್ಬೋದು, ಯಾವುದೇ ಒಂದು ಶಿವನ ಆಲಯಗಳಲ್ಲಾಗಿರ್ಬೋದು, ಶಿವನನ್ನ ಭಕ್ತಿಯಿಂದ ಪ್ರಾರ್ಥಿಸಿದ್ದರೆ ಹಾಗೂ ಅವನನ್ನ ಭಕ್ತಿಯಿಂದ ದೀಪಾರಾಧನೆ ಮಾಡಿದರೆ ಸಕಲ ಅಷ್ಟೈಶ್ವರ್ಯಗಳು ಸಹ ಪ್ರಾಪ್ತಿಯಾಗುತ್ತೆ ಎಂಬತಕ್ಕಂಥದ್ದು ಆ, ಮುಂಚಿನಿಂದಲೂ ಹಿಂದಿನ ಕಾಲದಿಂದ ಬಂದಂಥ ವಾಡಿಕೆ ಆಗಿದೆ. ಅದೇ ರೀತಿ ನಮ್ಮ ಗಂಡಸಿಯ ಶ್ರೀ ಮಹಾತೋಬಾರ ಶಂಭುಲಿಂಗೇಶ್ವರ ಮಹಾಸನ್ನಿಧಾನ ದೇವಾಲಯಗಳಲ್ಲಿ ದೇವಾಲಯದಲ್ಲಿ ಇಂದು ನಾವು ಕಾರ್ತಿಕ ಮಾಸದ ಕಡೆ ಕಾರ್ತಿಕ ಮಾಸದ ವಿಶೇಷ ದೀಪೋತ್ಸವನ ಪ್ರತಿ ವರ್ಷದ ವಾಡಿಕೆಯಂತೆ ಇಂದು ಸಹ ಆಚರಿಸ್ತಾ ಇದ್ದೇವೆ.